ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. Welcome to Belaku K S Academy Kolar. ನಾನು ಬೆಳಕು ಹರೀಶ್. ಇವತ್ತಿನ ಈ ಒಂದು ತರಗತಿನಲ್ಲಿ ಕರ್ನಾಟಕ ಟೆಟ್ಗೆ ಸಂಬಂಧಪಟ್ಟಂತೆ ಪದೇ ಪದೇ ಪ್ರಶ್ನೆಗಳನ್ನು ಮಾಡುವಂಥ ಇಂಪಾರ್ಟೆಂಟ್ ಆಗಿರುವ ಬೋಧನಾ ಪದ್ಧತಿಗಳನ್ನು ನಾನು ಇವತ್ತು ವಿವರಣೆ ಮಾಡಿಕೊಡ್ತೀನಿ. ದಯವಿಟ್ಟು ವಿಡಿಯೋನ ಎಂಡ್ವರೆಗೂ ನೋಡಿ. ನಿಮಗೆ ಕಂಪ್ಲೀಟು ಪದೇ ಪ್ರ ಪದೇ ಪ್ರಶ್ನೆಗಳಲ್ಲಿ ಈ ಒಂದು ಬೋಧನಾ ಪದ್ಧತಿಗಳನ್ನು ಕೇಳ್ತಾನೆ ಇರ್ತಾರೆ. ಹಾಗಾಗಿ ಸೂಕ್ಷ್ಮವಾಗಿ ಈ ಒಂದು ತರಗತಿಯನ್ನು ಕೇಳಿ ಬರ್ಕೊಳ್ಳಿ. ಇಪ್ಪತ್ತೊಂದನೇ ಪ್ರಶ್ನೆ ಇಲ್ಲಿದೆ ನೋಡಿ. ಈಗಾಗಲೇ ಕೇಳಿದಂಥ ಕನ್ನಡದಲ್ಲಿ ಸಿಗುವಂತಹ ಒಂದು ಪ್ರಶ್ನೆ ಪತ್ರಿಕೆಯ ಒಂದು ಇಪ್ಪತ್ತೊಂದನೇ ಪ್ರಶ್ನೆ, ಉದಾಹರಣೆಗಳ ಸಂಗ್ರಹ. ಸಿ ಈ ಒಂದು ಪದ ಹುಡ್ಕೊಂಡ್ರೆ ಸಾಕು, ನಮಗೆ ಉತ್ತರ ಅನ್ನೋದು ಸಿಗುತ್ತೆ. ಉದಾಹರಣೆಗಳ ಸಂಗ್ರಹ, ಪರಿಶೀಲನೆ, ಸಾಮಾನ್ಯ ಗುಣಲಕ್ಷಣಗಳು ಮತ್ತು ನಿಯಮ ಅಥವಾ ಸೂತ್ರವನ್ನು ರೂಪಿಸುವುದು ಅಂತಿದೆ. ಇದು ಯಾವ ಈ ಕೆಳಗಿನ ಯಾವ ಒಂದು ಬೋಧನಾ ಕ್ರಮಕ್ಕೆ ಸಂಬಂಧಪಟ್ಟಂಥ ಅಥವಾ ಬೋಧನಾ ಪದ್ಧತಿಗೆ ಸಂಬಂಧಪಟ್ಟಂಥ ಒಂದು ಹಂತವಾಗಿದೆ, ಅನುಕ್ರಮವಾಗಿರ್ತಕ್ಕಂಥ ಹಂತಗಳಾಗಿದೆ ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದಂಥ ಉತ್ತರ ನಮಗೆ ಯಾವುದು ಅಂತಂದರೆ ಅದು ಸರಿಯಾದ ಉತ್ತರ ಅನುಗಮನ ಪದ್ಧತಿ ಅಂತ ಕರಿತೀವಿ. ಅನುಗಮನ ಪದ್ಧತಿ ಅಂತಂದರೆ ಉದಾಹರಣೆಗಳನ್ನು ನೀಡುವುದರ ಮೂಲಕ, ಎಕ್ಸಾಂಪಲನ್ನು ಕೊಡುವುದರ ಮೂಲಕ ಮಕ್ಕಳಿಗೆ ಏನು ಮಾಡ್ಬ ಮಾಡ್ಬೋದು, ಕಲಿಕೆ ನಿರ್ದಿಷ್ಟವಾಗಿರ್ತಕ್ಕಂಥ ಕಲಿಕೆಯನ್ನು ಮತ್ತು ನಿರ್ದಿಷ್ಟವಾಗಿರ್ತಕ್ಕಂಥ ಟಾಪಿಕನ್ನು ಎಕ್ಸ್ಪ್ಲೈನ್ ಮಾಡ್ತೀವಿ ನೋಡಿ. ಅದನ್ನು ನಾವೇನಂತ ಕರಿತೀವಿ ಅಂದರೆ ಅನುಗಮನ ಪದ್ಧತಿ ಅಂತ ಕರಿತೀವಿ. ಅಂದರೆ ಇದನ್ನು ಮಗು ಏನು ಮಾಡ್ಬೋದು ಅಂದರೆ ಗೊತ್ತಿರುವ ವಿಚಾರಗಳಿಂದ ಹಿಡಿದು ಅಂತಂದರೆ ಅದನ್ನು known to known to unknown ಅಂತ ಕರಿತೀವಿ ನಾವು. ನೋನ್ ಟು ಅನ್ನೋನ್ ಅಂದರೆ ಗೊತ್ತಿರುವ ವಿಚಾರಗಳಿಂದ ಹಿಡಿದು ಗೊತ್ತಿಲ್ಲದೇ ವಿಚಾರಗಳ ಕಡೆ ನಾವು ಬೋಧನೆ ಮಾಡಿದ್ರೆ ಅದನ್ನು ಅನುಗಮನ ಪದ್ಧತಿ ಅಂತ ಕರಿತೀವಿ. ಅಥವಾ ಸರಳದಿಂದ ಸರಳದಿಂದ ಕಠಿಣದ ಕಡೆಗೆ ಹೋದರೆ, ಸಿಂಪಲ್ ಟು ಕಾಂಪ್ಲೆ ಕಾಂಪ್ಲೆಕ್ಸ್ ಅಂತ ಏನಾದರೂ ಬಂದರೆ ಅದು ಸಹ ಅನುಗಮನ ಪದ್ಧತಿಯ ಒಂದು ವಿಧಾನನೇ ಆಗಿರುತ್ತೆ. ಇದನ್ನು ಅನುಗಮನ ಪದ್ಧತಿ ಅಂತಾದರೂ ಕೇಳಬಹುದು. ಕೆಲವೊಮ್ಮೆ ಇದನ್ನು ಏನು ಮಾಡ್ಬೋದು, ಬಾಟಮ್ ಅಪ್ ಮೆಥಡ್ ಅಂತ ಕೂಡ ಕರೀತಾರೆ. ಇದನ್ನು ಬಾಟಮ್ ಬಾಟಮ್ ಅಪ್ ಮೆಥಡ್ ಅಂತ ಕೂಡ ಕರೀತಾರೆ, ಬಾಟಮ್ ಅಪ್ ಮೆಥಡ್ ಅಂತ. ಸೊ ಇಂಗ್ಲೀಷಲ್ಲಿ ಇದಕ್ಕೆ ಇಂಡಕ್ಟಿವ್ ಮೆಥಡ್ ಅಂತ ಕರೀತಾರೆ, ಇಂಡಕ್ಟಿವ್ ಅಂತ, ಇಂಡಕ್ಟಿವ್ ಮೆಥಡ್ ಅಂತ ಕರಿತೀವಿ ನಾವು, ಇಂಡಕ್ಟಿವ್ ಮೆಥಡ್ ಅಂತ. ಸೊ ವೆರಿ ಇಂಪಾರ್ಟೆಂಟ್. ಇದನ್ನು ಕೆಲವೊಂದು ಬಾರಿ ಪರ್ಟಿಕ್ಯುಲರ್ ಟು ಜನರಲ್ ಆಗಿರ್ತಕ್ಕಂಥ ಒಂದು ಅಂಶಗಳನ್ನು ವ್ಯಕ್ತಪಡಿಸುವಂಥದ್ದು ಯಾಗ ಯಾವುದಾಗಿರುತ್ತೆ ಅಂದರೆ ಅನುಗಮನ ಪದ್ಧತಿ ಅಂತ. ಓಕೆ, ಇದಿಷ್ಟು ನಾನು ಹೇಳಿರ್ತಕ್ಕಂಥದ್ದು ಅನುಗಮನ ಪದ್ಧತಿ. ಯಾವ ಒಂದು ಪದವನ್ನು ಕೇಳಿದ್ರೂ ಸಹ ಅನುಗಮನ ಪದ್ಧತಿಯನ್ನು ಹಾಕಿ. ಅಂದರೆ ಉದಾಹರಣೆ ಅಂತ ಬಂತ, ಗೊತ್ತಿರೋ ವಿಚಾರದಿಂದ ಗೊತ್ತಿಲ್ಲದೆ ವಿಚಾರ ಕಡೆ ಅಂತ ಬಂತ, ನೀವು ಇಮಿಡಿಯೇಟಾಗಿ ಅನುಗಮನ ಪದ್ಧತಿ ಅಂತ ಹಾಕಿ. ಇನ್ನು ಎರಡನೇ ಪದ್ಧತಿ ಇದೆ ನೋಡಿ, ನಿಗಮನ ಪದ್ಧತಿ ಅಂತ ಕರಿತೀವಿ. ಈ ಒಂದು ನಿಗಮನ ಪದ್ಧತಿಯನ್ನು ಇಂಗ್ಲೀಷಲ್ಲಿ ಡಿಡಕ್ಷನ್ ಮೆಥಡ್ ಅಂತ ಕರಿತೀವಿ ನಾವು, ಅಥವಾ ಡಿಡಕ್ಟಿವ್ ಅಂತ, ಡಿಡಕ್ಟಿವ್ ಮೆಥಡ್ ಅಂತ ಕರಿತೀವಿ. ಈ ಒಂದು ಡಿಡಕ್ಟಿವ್ ಮೆಥಡ್ ಹೆಂಗೆ ಅಂತಂದರೆ, ಒಂದು ನಾವು ಟಾಪ್ ಟು ಬಾಟಮ್ ಅಂತ, ಅಂದರೆ ಟಾಪ್ ಟು ಡೌನ್ ಅಂತ ಏನು ಕರಿತೀವಿ, ಟಾಪ್ ಟು ಡೌನ್ ಮೆಥಡ್ ಅಂತ ಕೂಡ ಕರಿತೀವಿ. ಟಾಪ್ ಟು ಡೌನ್, ಮೇಲಿಂದ ಕೆಳಗಡೆ ಬರ್ತಕ್ಕಂಥದ್ದು. ಮೊದಲು ಬೋಧನೆ ಮಾಡುವ ಸಂದರ್ಭದಲ್ಲಿ ಮಗುವಿಗೆ ಕಲಿಕಾಂಶವನ್ನು ಕಂಪ್ಲೀಟ್ ಆಗಿರ್ತಕ್ಕಂಥ ವಿಷಯ ವಸ್ತುವನ್ನು ತಿಳಿಸ್ಕೊಡ್ತೀವಿ. ಅದಾದ ಬಳಿಕ ಏನು ಮಾಡ್ತೀವಿ, ಮಗುವಿಗೆ ಉದಾಹರಣೆಗಳನ್ನು ನೀಡೋದಕ್ಕೆ ಪ್ರಾರಂಭ ಮಾಡ್ತೀವಿ ಅಂತ. ಅಂದರೆ ಅನುಗಮನ ಪದ್ಧತಿಗೆ ವಿರುದ್ಧವಾಗಿರ್ತಕ್ಕಂಥದ್ದು ಯಾವುದಂದರೆ ನಿಗಮನ ಪದ್ಧತಿ ಅಂತ. ಓಕೆ, ಇಲ್ಲಿ ಏನು ಮಾಡ್ತೀವಿ, ಮೊದಲು ಮಗುವಿಗೆ ರೂಲನ್ನು ತಿಳಿಸ್ಕೊಡ್ತೀವಿ. ರೂಲ್ಸ್ ಏನಿದೆ, ಅಥವಾ ಆ ಒಂದು ಪಾಠದ ತಿರುಳು ಏನಿದೆ, ಅಥವಾ ಜನರಲ್ ಆಗಿರ್ತಕ್ಕಂಥ ಟಾಪಿಕ್ ಏನಿದೆ, ಆ ಒಂದು ಟಾಪಿಕನ್ನು ಎಕ್ಸ್ಪ್ಲೈನ್ ಮಾಡ್ತೀವಿ ನಾವು. ಟಾಪಿಕನ್ನು ತಿಳಿಸಿ ಆಮೇಲೆ ಎಕ್ಸಾಂಪಲ್ಸನ್ನು ಕೊಡ್ತೀವಿ. ರೂಲನ್ನು ಹೇಳಿ ಆಮೇಲೆ ನಾವೇನು ಮಾಡ್ತೀವಿ, ಪರ್ಟಿಕ್ಯುಲರ್ ಆಗಿರ್ತಕ್ಕಂಥ ಎಕ್ಸಾಂಪಲ್ಸನ್ನು ಕೊಡೋಕ್ಕೆ ಪ್ರಾರಂಭ ಮಾಡ್ತೀವಿ. ಸೊ ಇದನ್ನು ನಾವೇನಂತ ಕರಿತೀವಿ ಅಂದರೆ ನಿಗಮನ ಪದ್ಧತಿ ಅಥವಾ ಡಿಡಕ್ಟಿವ್ ಮೆಥಡ್ ಅಂತ ಕರಿತೀವಿ. ಓಕೆ, ನಿಮಗೆ ಎರಡು ಪದಗಳ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೇನೆ. ಇನ್ನು ನೆಕ್ಸ್ಟು ಕೆಲವೊಂದು ಪದಗಳನ್ನು ಇಲ್ಲೇ ಕೊಟ್ಟಿದ್ದಾರೆ ನೋಡಿ. ಕ್ರೀಡಾ ಪದ್ಧತಿ ಅಂತ ಇದೆ, ಕ್ರೀಡಾ ವಿಧಾನ ಅಂತ ಇದೆ. ಈ ಒಂದು ಕ್ರೀಡಾ ವಿಧಾನ ಅಂತಂದ್ರೆ ಆ ಪದನ ಹೇಳ್ತಿದೆ, ಮಗುವಿಗೆ ಆಟ ಪಾಠಗಳ ಮೂಲಕ ಚಟುವಟಿಕೆಗಳನ್ನು ನೀಡಿ ಬೋಧನೆಯನ್ನು ಮಾಡಿದ್ರೆ ಅದನ್ನು ಕ್ರೀಡಾ ಪದ್ಧತಿ ಅಂತ ಕರಿತೀವಿ. ಸುಲಭವಾಗಿ ಆನ್ಸರನ್ನು ಮಾಡಬಹುದು. ಇನ್ನೊಂದು ಪದ ಇದೆ ನೋಡಿ, ಉಪನ್ಯಾಸ ಪದ ಅಂತಿದೆ. ಮೂರನೇ ಆಪ್ಷನ್ ಸ್ವಲ್ಪ ಸೂಕ್ಷ್ಮ ಗಮನಿಸಿ, ನಾನೆಲ್ಲ ಬರೆದಿದ್ದೀನಿ ಇಲ್ಲಿ. ಉಪನ್ಯಾಸ ಪದ್ಧತಿ ಅಂದರೆ ಏನು ಅಂತಂದರೆ ಲೆಕ್ಚರಿಂಗ್ ಮೆಥಡ್ ಅಂತ ಕರಿತೀವಿ. ಈ ಲೆಕ್ಚರಿಂಗ್ ಮೆಥಡ್ ಅಂತಂದರೆ ಇಲ್ಲಿ ಮಕ್ಕಳ ಒಳಗೊಳ್ಳುವಿಕೆ ಏನಾಗಿರುತ್ತೆ, ತುಂಬ ಕಡಿಮೆ ಇರುತ್ತೆ. ಅಂದರೆ ಕಡಿಮೆ ಸಮಯ, ಅದು ಇದನ್ನು ನೀಟಾಗಿ ಬರ್ಕೊಳ್ಳಿ, ಕಡಿಮೆ ಸಮಯ ಹೆಚ್ಚಿನ ಅಂಶವನ್ನು ಏನಾದರೂ ತಿಳಿಸ್ಕೊಡ್ಬೇಕು ಅಂದರೆ ಆಗ ನಾವು ಉಪನ್ಯಾಸಕ ಒಂದು ಪದ್ಧತಿಯನ್ನು ಅನುಸರಿಸ್ತೀವಿ. ಕಡಿಮೆ ಸಮಯ ಇದೆ, ಹೆಚ್ಚು ಕಂಟೆಂಟನ್ನು ಮಕ್ಕಳಿಗೆ ತಿಳಿಸ್ಕೊಡ್ಬೇಕು, ಆವಾಗ ಈ ಒಂದು ಮೆಥಡನ್ನು ಬಳಸ್ತಾರೆ. ಇದರಲ್ಲಿ ಶಿಕ್ಷಕನೊಬ್ಬನೇ ಬೋಧನೆಯಲ್ಲಿ ಏನು ಮಾಡ್ತಾರೆ, ಪಾಲ್ಗೊಳ್ತಾನೆ. ಮಕ್ಕಳು ಆಲಿಸುವುದರಲ್ಲಿ ಏನಾಗಿರ್ತಾರೆ, ನಿರತರಾಗಿರ್ತಾರೆ. ಮಕ್ಕಳೆಲ್ಲ ಇಲ್ಲಿ ಮಕ್ಕಳ ಪಾಲ್ಗೊಳ್ಳುವಿಕೆ ಕಡಿಮೆ ಇರುತ್ತೆ, ಒಂದು ಸ್ವಲ್ಪ ಮಟ್ಟಿಗೆ ತೀಕ್ಷ್ಣವಾದ ಒಂದು ಮಾತ್ರ ಇರುತ್ತೆ, ಅಷ್ಟು ಬಿಟ್ಟರೆ ಜಾಸ್ತಿ ಯಾವುದೇ ಕಾರಣಕ್ಕೂ ಮಕ್ಕಳ ಪಾಲ್ಗೊಳ್ಳುವಿಕೆ ಅಂತಕ್ಕಂಥದ್ದು ಇರೋದಿಲ್ಲ. ಹಾಗಾಗಿ ಈ ಒಂದು ಉಪನ್ಯಾಸಕ ವಿಧಾನವನ್ನು ಉನ್ನತ ಮಟ್ಟದ ಒಂದು ಶಿಕ್ಷಣ ಇದರಲ್ಲಿ ನಾವೇನು ಮಾಡ್ತೀವಿ, ಬೋಧನೆ ಮಾಡೋದಕ್ಕೆ ಹೆಚ್ಚು ಇಷ್ಟಪಡ್ತೀವಿ ನಾವು. ಓಕೆ, ಇದಿಷ್ಟು ಈ ನಾಲ್ಕು ಅಂಶಗಳು. ಇನ್ನು ಉಳಿದಂತೆ ಕೆಲವೊಂದು ಅಂಶಗಳನ್ನು ಕೊಟ್ಟಿದ್ದಾನೆ, ದಯವಿಟ್ಟು ಅಬ್ಸರ್ವ್ ಮಾಡಿ. ಎರಡು ಇಪ್ಪತ್ತೈದನೇ ಪ್ರಶ್ನೆಯನ್ನು ನೋಡಿ. ಇಪ್ಪತ್ತೈದನೇ ಪ್ರಶ್ನೆ ಇಪ್ಪತ್ತೈದನೇ ಪ್ರಶ್ನೆ ಏನಿದೆ ಅಂದರೆ, ರಾಷ್ಟ್ರಕವಿ ಎಂ ಗೋವಿಂದ ಪೈ ಅವರ ಅವರು ಬರೆದಿರ್ತಕ್ಕಂಥ ತಾಯ ಭಾರ ಮೊಗವ ತೋರ ಅನ್ನುವಂಥ ಒಂದು ಪದ್ಯವನ್ನು ಬೋಧನೆ ಮಾಡ್ತೀವಿ. ಆ ಬೋಧನೆ ಮಾಡುವುದರ ಜೊತೆಗೇನೆ ರಾಷ್ಟ್ರಕವಿ ಮತ್ತೋರ್ವ ರಾಷ್ಟ್ರಕವಿ ಆಗಿರ್ತಕ್ಕಂಥ ಕುವೆಂಪು ಅವರು ಬರೆದಿರುವ ಭಾರತ ಜನನಿಯ ತನುಜಾತೆ, ಈ ಭಾರತ ಜನನಿ ತನುಜಾತೆ ಅನ್ನುವ ಪದ್ಯವನ್ನು ಸಹ ಪೂರಕವಾಗಿ ಶಿಕ್ಷಕರು ಬೋಧನೆ ಮಾಡ್ತಾರೆ. ಇದು ವೆರಿ ಇಂಪಾರ್ಟೆಂಟ್. ಈ ಪದವನ್ನು ಹುಡ್ಕೊಳ್ಳಿ ಸಾಕು. ಪೂರಕ ಅಂದ್ರೆ ಏನು, ಅಡಿಷ್ನಲ್ ಆಗಿ ಅಥವಾ ಸಪ್ಲಿಮೆಂಟರಿ ಆಗಿ ಅದನ್ನು ನಾವು ಬೋಧನೆ ಮಾಡ್ತೀವಿ ಅಂತ ಅರ್ಥ. ಸೊ ಸಪ್ಲಿಮೆಂಟರಿ ಆಗಿ ಬೋಧನೆ ಮಾಡ್ತೀವಿ ಅಂದರೆ ಅದು ಎಂಥ ಒಂದು ವಿಧಾನವಾಗಿದೆ ಅಂತ ಹೇಳ್ತಾರೆ. ಸಮ್ಮಿಳಿತ ಅಂತಿದೆ ನೋಡಿ, ಆಪ್ಷನ್ ನಂಬರ್ ಎ ಅಂತಕ್ಕಂಥದ್ದು ಸಮ್ಮಿಳಿತ ವಿಧಾನ ಅಂತ ಇದಕ್ಕೆ ಸರಿಯಾದಂಥ ಉತ್ತರ, ಸಮ್ಮಿಳಿತ ವಿಧಾನ. ಇಂಗ್ಲೀಷಲ್ಲಿ ಇದನ್ನು ಇಂಟಿಗ್ರೇಟೆಡ್ ಮೆಥಡ್ ಅಂತ ಕರಿತೀವಿ ನಾವು. ಇಂಟಿಗ್ರೇಟೆಡ್ ಮೆಥಡ್ ಅಂತ ಕರಿತೀವಿ ನಾವು, integrated teaching and learning method ಅಂತ. See, integrated teaching and learning method ಹೆಂಗೆ ಅಂದರೆ, ಮೊದಲು ಬೋಧನಾ ವಿಧಾನದಲ್ಲಿ ನಾವೇನು ಮಾಡ್ತೀವಿ, ನಿರ್ದಿಷ್ಟವಾಗಿರ್ತಕ್ಕಂಥ ಅಂಶವನ್ನು ನಾವು ಬೋಧನೆ ಮಾಡ್ತೀವಿ. ಒಂದು ನಿರ್ದಿಷ್ಟವಾಗಿರ್ತಕ್ಕಂಥ ಅಂಶ ಬೋಧನೆ ಮಾಡಿದ್ರೆ ಅದು ಇತರೆ ವಿಷಯಗಳಿಗೂ ಸಹ ಅಪ್ಲೈ ಆದರೆ ಅದನ್ನು ನಾವೇನಂತ ಕರಿತೀವಿ ಅಂದರೆ ಸಮ್ಮಿಳಿತ ವಿಧಾನ ಅಂತ ಕರಿತೀವಿ. ಅಂದರೆ ಎಕ್ಸಾಂಪಲ್ ಇಲ್ಲಿ ಬರೀತೀನಿ ನೋಡಿ. ಈಗ ಕೃಷಿ ಅನ್ನುವಂಥ ಒಂದು ಪಾಠವನ್ನು ನಾವು ಪಾಠ ಮಾಡ್ತೀವಿ, ಕೃಷಿಗೆ ಸಂಬಂಧಪಟ್ಟ ಅಗ್ರಿಕಲ್ಚರ್ ಪಾಠ ಮಾಡ್ತೀವಿ. ಕೃಷಿಯನ್ನು ಪಾಠ ಮಾಡಿದ್ರೆ ಅದೇ ಪಾಠ ಕೃಷಿ ಅಂತಕ್ಕಂಥದ್ದು ವಿಜ್ಞಾನಕ್ಕೂ ಅನ್ವಯ ಆಗುತ್ತೆ, ಕೃಷಿ ಅನ್ನುವಂಥ ಪಾಠ ಸಮಾಜಕ್ಕೂ ನೆರವಾಗುತ್ತೆ, ಯಾಕಂದರೆ ಸಮಾಜದಲ್ಲೂ ನಾವು ಕೃಷಿ ಅನ್ನೋದನ್ನು ಓದ್ತೀವಿ. ಇನ್ನು ಕೃಷಿ ಅಂತಕ್ಕಂಥದ್ದು ಅರ್ಥಶಾಸ್ತ್ರದಲ್ಲೂ ಅದನ್ನು ಓದ್ತೀವಿ, ಅರ್ಥಶಾಸ್ತ್ರ. ಇನ್ನು ಕೃಷಿ ಅಂತಕ್ಕಂಥದ್ದು ನಾವೇನು ಮಾಡ್ತೀವಿ, ಭೂಗೋಳದಲ್ಲಿ ಓದ್ತೀವಿ. ಭೂಗೋಳ ಭೂಗೋಳದಲ್ಲಿ ಮಣ್ಣು, ಮಣ್ಣಿನ ರಚನೆ ಮತ್ತು ಪದರಗಳು, ಇವೆಲ್ಲ ಕೃಷಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದೇ. ಅಂದರೆ ನಾವು ಒಂದು ಟಾಪಿಕನ್ನು ಓದ್ಕೊಂಡ್ರೆ ಅದನ್ನು ಇತರೆ ಟಾಪಿಕ್ಗಳಲ್ಲೂ ಸಹ ಏನು ಮಾಡ್ಬೋದು, ಅದನ್ನು ಸೇರಿಸಿ ಹೇಳಬಹುದು. ಅದಕ್ಕೆ ನಾನು ಪೂರಕ ಅಂತ ಕರ ಪೂರಕ ಅಂತ ಕ್ವಶನ್ ಪೇಪರಲ್ಲಿ ಕೊಟ್ಟಿದ್ದಾರೆ. ಅಡಿಷನಲ್ ಆಗಿ ಸಪ್ಲಿಮೆಂಟರಾಗಿ ಕೊಟ್ಟರೆ ಅದನ್ನು ಸಮ್ಮಿಳಿತವಾಗಿರ್ತಕ್ಕಂಥ ಒಂದು ಬೋಧನಾ ವಿಧಾನ ಅಥವಾ ಅದನ್ನು ಪದ್ಧತಿ ಅಂತ ಕೂಡ ಕರೀತಾರೆ.
ಇನ್ನು ನೆಕ್ಸ್ಟು ಇಲ್ಲಿ ಎರಡನೇದು ನೋಡಿ, ಆಪ್ಷನ್ ನಂಬರ್ ಎರಡು ಅಂತ ಕೊಟ್ಟಿದ್ದಾರೆ. ಅದು ಯಾವುದಂದರೆ ರಚನಾತ್ಮಕವಾಗಿರ್ತಕ್ಕಂಥ ವಿಧಾನ ಅಂತಿದೆ. ಈ ರಚನಾತ್ಮಕ ವಿಧಾನವನ್ನು ಜೀನ್ ಪಿಯಾಜ್ ಅವರು ಏನು ಮಾಡ್ತಾರೆ, ಮೊದಲು ಜಾಸ್ತಿ ಮಟ್ಟಕ್ಕೆ ಇದನ್ನು ಅಭಿವೃದ್ಧಿಪಡಿಸೋದಕ್ಕೆ ಪ್ರಾರಂಭ ಕಾರಣೀಕೃತರಾಗಿರ್ತಾರೆ. ಈ ಒಂದು ರಚನಾತ್ಮಕ ವಿಧಾನವನ್ನು ಇಂಗ್ಲೀಷ್ನಲ್ಲಿ ಕನ್ಸ್ಟ್ರಕ್ಟಿವಿಸ್ಟ್ ಮೆಥಡ್ ಅಂತ ಕರಿತೀವಿ ನಾವು. ಓಕೆ, ಕನ್ಸ್ಟ್ರಕ್ಟಿವಿಸ್ಟ್ ಆಗಿರ್ತಕ್ಕಂಥ ಒಂದು ಮೆಥಡ್. ಈ ಮೆಥಡಲ್ಲಿ ಮಕ್ಕಳು ಏನು ಮಾಡ್ತಾರೆ, ಸ್ವಯಂ ಆಗಿ ಹುಡುಕೋದಕ್ಕೆ ಪ್ರಾರಂಭ ಮಾಡ್ತಾರೆ. ಸ್ವಯಂ ಹುಡುಕೋದಕ್ಕೆ ಅವರ ಒಂದು ಜ್ಞಾನವನ್ನು ಬಳಸಿ, ಅವರ ಒಂದು ಏನು ಪೂರ್ವ ಜ್ಞಾನ ಇದೆ ಆ ಜ್ಞಾನವನ್ನು ಬಳಸ್ಕೊಂಡು ವಿದ್ ಶಿಕ್ಷಕರಾದಂಥ ನಾವೇನು ಮಾಡ್ತೀವಿ, ಬೋಧನೆ ಮಾಡೋಕ್ಕೆ ಬೋಧನೆಯ ಒಂದು ವಿಧಾನಗಳನ್ನು ಆಯ್ಕೆ ಮಾಡ್ಕೊತೀವಿ. ಅದನ್ನು ರಚನಾತ್ಮಕ ವಿಧಾನ ಅಂತ ಕರಿತೀವಿ. ಅಂದರೆ ಮಕ್ಕಳ ಸ್ಥಿತಿಗತಿ ಎಷ್ಟಿದೆ, ಅವರ ಬೌದ್ಧಿಕ ಮಟ್ಟ ಏನು ಅನ್ನೋದನ್ನು ನೋಡಿಕೊಂಡು ಅದನ್ನು ಆಧಾರವಾಗಿ ಇಟ್ಕೊಂಡು ಮತ್ತಷ್ಟು ವಿಚಾರಗಳು ತಿಳಿಸ್ಕೊಡ್ತೀವಲ್ಲ, ಅದನ್ನು ರಚನಾತ್ಮಕ ವಿಧಾನ ಅಂತ ಕರಿತೀವಿ ನಾವು. ಓಕೆ, ಇನ್ನು ನೆಕ್ಸ್ಟ್ ಮೂರನೇ ಅಂಶ ಇದೆ ನೋಡಿ, ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮೂರನೇ ಅಂಶ ಸುರುಳಿ ಆಕಾರದ ವಿಧಾನ ಅಂತ ಕೇಳಿದಾನೆ. ಸುರುಳಿ ಆಕಾರದ ವಿಧಾನ ಇದನ್ನು ಈಗಾಗಲೇ ಪ್ರಶ್ನೆ ಕೂಡ ಮಾಡಿದ್ದಾರೆ. ಈ ಒಂದು ಸುರುಳಿ ಆಕಾರದ ವಿಧಾನವನ್ನು ಸ್ಪೈರಲ್ ಅಂತ ಕರಿತೀವಿ ನಾವು, ಸ್ಪೈರಲ್ ಟೀಚಿಂಗ್ ಮೆಥಡ್ ಅಂತ ಕರಿತೀವಿ ನಾವು, ಸ್ಪೈರಲ್ ಟೀಚಿಂಗ್ ಮೆಥಡ್ ಅಂತ ಕರಿತೀವಿ. ಈ ಒಂದು ಸ್ಪೈರಲ್ ಟೀಚಿಂಗ್ ಮೆಥಡ್ಗೆ ವೆರಿ ಇಂಪಾರ್ಟೆಂಟ್, ಇಲ್ಲಿ ಬರೀತೀವಿ ನೋಡಿ ಸ್ಪೈರಲ್ ಅಂತ. ಈ ಒಂದು ಸ್ಪೈರಲ್ ಟೀಚಿಂಗ್ ಮೆಥಡ್ ಹೆಂಗೆ, ಸುರುಳಿ ಆಕಾರ ಅಂದ್ರೆ ಹೆಂಗೆ ಅಂದರೆ, ಸಿ ಮೊದಲು ಏನು ಮಾಡ್ತೀವಿ, ಒಂದು ಒಂದು ನಿರ್ದಿಷ್ಟವಾಗಿರ್ತಕ್ಕಂಥ ಟಾಪಿಕನ್ನು ಓದ್ತೀವಿ. ಆ ಮೂಲ ಪರಿಕಲ್ಪನೆ ಒಂದು ಟಾಪಿಕ್ ಮುಗಿದ ನಂತರ ಮತ್ತೊಂದು ಟಾಪಿಕನ್ನು ಕಠಿಣವಾಗಿ ಮತ್ತೆ ಏನು ಮಾಡ್ತೀವಿ, ಓದೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಮತ್ತೊಂದು ಅದಾದ ನಂತರ ಮತ್ತೊಂದು ತರಗತಿ ಹೋದರೆ ಮತ್ತಷ್ಟು ಕಂಟೆಂಟ್ ನಾವು ಹೆಚ್ಚೆಚ್ಚು ಓದ್ಕೊಳ್ಳೋಕೆ ಹೋಗ್ತೀವಿ. ಸೊ ಇದನ್ನು ಸುರುಳಿ ಅಂತ ಕರಿತೀವಿ, ಈ ರೀತಿ ಇರ್ತಕ್ಕಂಥದ್ದು ಅಂತ, ವೃತ್ತಾಕಾರ ಸುರುಳಿ ಅಂತ. ಓಕೆ, ಈ ರೀತಿ ಇರ್ತಕ್ಕಂಥದ್ದು ಅಂತ. ಸೊ ಮೊದಲು ಏನು ಮಾಡ್ತೀವಿ, ಈಗ ಐದನೇ ತರಗತಿ ಮಕ್ಕಳು ಇರ್ತೀವಿ ಅಂತ ಇಟ್ಕೊಳ್ರಿ. ಐದನೇ ತರಗತಿಗೆ ಮೊದಲು ಏನು ಮಾಡ್ತೀವಿ, ಭಿನ್ನರಾಶಿಗಳನ್ನು ಬೋಧನೆ ಮಾಡ್ತೀವಿ, ಭಿನ್ನರಾಶಿಗಳು. ಅದೇ ಆರನೇ ತರಗತಿ ಮಕ್ಕಳಿಗೆ ಏನು ಮಾಡ್ತೀವಿ, ಒಂದು ತರಗತಿ ಆದ ನಂತರ ಅವರಿಗೆ ಭಿನ್ನರಾಶಿಗಳ ಗುಣಾಕಾರ, ಭಿನ್ನರಾಶಿಗಳ ಭಾಗಾಕಾರ, ಕೂಡೋದು ಇವೆಲ್ಲ ಕಲಿಸ್ಕೊಡ್ತೀವಿ. ನೆಕ್ಸ್ಟ್ ಏಳನೇ ತರಗತಿಗೆ ಹೋಗಿದ್ವಿ ಅಂದರೆ ಭಿನ್ನರಾಶಿಗಳನ್ನೂ ಪಾಠ ಮಾಡ್ತೀವಿ, ಅದರ ಜೊತೆ ಪಾಲುಗಾರಿಕೆ, ಅದನ್ನು ಹೇಳಿಕೆಗಳ ಮೂಲಕನೂ ಭಿನ್ನರಾಶಿಯನ್ನು ಯಾವ ರೀತಿ ಅದನ್ನು ಡೆಸಿಮಲಿಂದ ಭಿನ್ನರಾಶಿ ಅಂದರೆ ಒಂದು ಅಂಶಗಳನ್ನು ಯಾವ ಸಮರೂಪದಲ್ಲಿರ್ತಕ್ಕಂಥದ್ದನ್ನು ಯಾವ ರೀತಿ ಭಿನ್ನರಾಶಿಗೆ ನಾವೇನು ಮಾಡ್ಬೋದು, ಕನ್ವರ್ಟ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಎಲ್ಲ ಹೇಳ್ತೀವಿ. ಅದ್ರ ಜೊತೆ ಬೀಜಗಣಿತವನ್ನು ಕಲಿತೀವಿ. ಸೊ ಇದನ್ನು ನಾವೇನು ಕರಿತೀವಿ, ಸುರುಳಿ ಆಕಾರದ ವಿಧಾನ ಅಂತ ಕರಿತೀವಿ ನಾವು. ಅಂದರೆ ಹಂತ ಹಂತಕ್ಕೆ ಹೋಗ್ತಾ ಹೋಗ್ತಾ ಏನಾಗುತ್ತೆ, ಮಕ್ಕಳು ಹೆಚ್ಚು ಒಂದು ಕಲಿಕೆಯನ್ನು ಕಲಿಯೋಕ್ಕೆ ಪ್ರಾರಂಭ ಮಾಡ್ತಾರೆ. ಅದನ್ನು ಸುರುಳಿ ಆಕಾರದ ಒಂದು ವಿಧಾನ ಅಂತ ಕರಿತೀವಿ ನಾವು. ಇವು ಬಹುಮುಖ್ಯವಾಗಿರ್ತಕ್ಕಂಥ ವಿಧಾನಗಳಲ್ಲಿ ಇವು ಒಂದು. ಇನ್ನು ಈ ಮೂವತ್ತನೇ ಒಂದು ಪ್ರಶ್ನೆ, ಇವು ಇವಲ್ಲದಿರ ಇವೆಲ್ಲ ಅಲ್ಲದಿರ ಮತ್ತಷ್ಟು ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದಷ್ಟು ಬೋಧನಾ ಕ್ರಮಗಳಿದ್ದಾವೆ, ದಯವಿಟ್ಟು ಅದನ್ನು ಮೆನ್ಷನ್ ಮಾಡ್ಕೊಬೇಡಿ. ಅದರಲ್ಲಿ ನಾನು ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ಮೊದಲನೇದು ಉಪನ್ಯಾಸಕ ವಿಧಾನ ಅಂತ ಹೇಳಿದೆ ನಾನು. ಮೊದಲನೇದು ಉಪನ್ಯಾಸಕ ವಿಧಾನ, ಅದನ್ನು ಲೆಕ್ಚರಿಂಗ್ ಮೆಥಡ್ ಅಂತ ಕರಿತೀವಿ, ಲೆಕ್ಚರಿಂಗ್ ಮೆಥಡ್ ಅಥವಾ ಉಪನ್ಯಾಸಕ ವಿಧಾನ ಅಂತ. ಇನ್ನು ಎರಡನೇದು ಚರ್ಚಾ ವಿಧಾನ ಅಂತಿದೆ, ಚರ್ಚಾ ವಿಧಾನ ಅಂತ, ಇದನ್ನು ಡಿಸ್ಕಷನ್ ಮೆಥಡ್ ಅಂತ ಕರಿತೀವಿ. ಈ ಒಂದು ಡಿಸ್ಕಷನ್ ಮೆಥಡ್ ಹೆಂಗೆ ಅಂತಂದರೆ, ವಿದ್ಯಾರ್ಥಿ ವಿದ್ಯಾರ್ಥಿಗಳ ನಡುವೆ ಅಥವಾ ಶಿಕ್ಷಕ ವಿದ್ಯಾರ್ಥಿಗಳ ನಡುವೆ ಏನು ಮಾಡ್ಬೋದು, ಒಂದು ನಿರ್ದಿಷ್ಟವಾಗಿರ್ತಕ್ಕಂಥ ವಿಷಯದ ಕುರಿತಾಗಿ ತಾ ಒಂದು ಏನು ಮಾಡುತ್ತೆ, ಆರೋಗ್ಯಕರವಾದಂಥ ಡಿಸ್ಕಷನ್ ಆಗುತ್ತೆ, ಚರ್ಚೆ ಆಗುತ್ತೆ. ಈ ಚರ್ಚೆ ಮಾಡೋದ್ರ ಮೂಲಕ ಮಕ್ಕಳಲ್ಲಿ ಏನು ಮಾಡ್ಬೋದು ಅಂದರೆ ಆಲೋಚನಾ ಸಾಮರ್ಥ್ಯ ಅನ್ನೋದು ವೃದ್ಧಿಯಾಗುತ್ತೆ. ಮಕ್ಕಳಲ್ಲಿ ಥಿಂಕಿಂಗ್ ಮಾಡುವಂಥ ಒಂದು ಚಿಂತನೆ ಮಾಡ್ತಕ್ಕಂಥದ್ದು, ಅನಲೈಸ್ ಮಾಡುವಂಥದ್ದು, ಮತ್ತು ಬಾ ಚರ್ಚೆನಲ್ಲಿ ಭಾಗವಹಿಸಿ ಅವರ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸುವಂತಹ ಒಂದು ಅಂಶಗಳು ಇಲ್ಲಿ ಕಂಡುಬರುತ್ತೆ ಅಂತ. ಓಕೆ, ಇದು ಚರ್ಚಾ ವಿಧಾನ. ಇನ್ನು ಮೂರನೇದಿದೆ, ಮೂರನೇದು ಅನ್ವೇಷಣಾ ವಿಧಾನ ಅಂತಿದೆ. ಅನ್ವೇಷಣಾ ವಿಧಾನ ಅಂತ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಕೆಲವೊಂದು ಪುಸ್ತಕಗಳು ಇದನ್ನು ಎನ್ಕ್ವೈರಿ ಮೆಥಡ್ ಅಂತ ಕೂಡ ಕರೀತವ್ರೆ, ಎನ್ಕ್ವೈರಿ ಮೆಥಡ್ ಅಂತ. ಕೆಲವು ಪುಸ್ತಕಗಳು ಇದನ್ನು ಡಿಸ್ಕವರಿ ಅಂತ ಕರೀತಾರೆ. ಸೊ ಡಿಸ್ಕವರಿ ಅನ್ನೋದಕ್ಕಿಂತ ಎನ್ಕ್ವೈರಿ ಅನ್ನೋದು ಸೂಕ್ತವಾಗಿರ್ತಕ್ಕಂಥದ್ದು. ಈ ಒಂದು ಮೆಥಡನ್ನು ರಿಚರ್ಡ್ ಸಚ್ಮನ್ ಅಂತಕ್ಕಂಥವ್ರು ಏನು ಮಾಡ್ತಾರೆ, ಅಭಿವೃದ್ಧಿಪಡಿಸ್ತಾರೆ. ಈ ಒಂದು ರಿಚರ್ಡ್ ಸಚ್ಮನ್ ಅವರು ಈ ಒಂದು ಎನ್ಕ್ವೈರಿ ಮೆಥಡನ್ನು, ಟೀಚಿಂಗ್ ಮೆಥಡನ್ನು ಏನು ಮಾಡ್ತಾರೆ, ಬಳಕೆಗೆ ತಗೊಂಬರ್ತಾರೆ. ಆದರೆ ಸೈಕಾಲಜಿನಲ್ಲಿ ನಾವು ಓದುವಾಗ ಅನ್ವೇಷಣಾ ಕಲಿಕೆ ಅಂತ ಬರುತ್ತೆ, ಅದು ಬ್ರೂನರ್ ಅವರು ಇದು ಮಾಡಿಕೊಡ್ತಾರೆ, ಬ್ರೂನರ್ ಅಂತ, ಬ್ರೂನರ್ ಅವರು. ಸಿ ಇಲ್ಲಿ ಏನು ತಿಳಿಸ್ಕೊಡ್ತಾರೆ, ಮಗುವು ವಿದ್ಯಾರ್ಥಿಗಳಿಗೆ ನಾವೇನು ಮಾಡ್ಬೋದು, ಮತ್ತಷ್ಟು ವಿಚಾರದಲ್ಲಿ ಅನ್ವೇಷಣೆ ಮಾಡೋದಕ್ಕೆ, ಕಲಿಕೆಗೆ ಸಂಬಂಧಪಟ್ಟಂಥ ವಿಚಾರಗಳನ್ನು ತಿಳಿದುಕೊಳ್ಳೋದಕ್ಕೆ ಅವಕಾಶವನ್ನು ಮಾಡಿಕೊಡ್ತೀವಿ. ಅದನ್ನು ಅನ್ವೇಷಣಾ ವಿಧಾನ. ಅನ್ವೇಷಣೆ ಅಂದರೆ ಹೊಸತನ್ನು ಕಂಡುಹಿಡಿಯೋದಂತಲ್ಲ, ಮಗುವಿಗೆ ಗೊತ್ತಿರತಕ್ಕಂಥ ವಿಚಾರಗಳನ್ನು ತಿಳಿದುಕೊಳ್ಳುವಂತೆ ನಾವು ಪ್ರೇರೇಪಿಸೋದು ಪ್ರೇರೇಪಿಸಬೇಕು. ಪ್ರೇರೇಪಿಸಿದ ನಂತರ ಆ ಮಗು ಕಲಿಕೆಗೆ ಮತ್ತಷ್ಟು ಏನು ಮಾಡಬೇಕು, ಹೊಸ ಹೊಸ ಒಂದು ಟೆಕ್ನಿಕ್ಕನ್ನು, ಹೊಸ ಹೊಸ ವಿಚಾರಗಳನ್ನು ತಿಳ್ಕೊಳ್ಳೋದಕ್ಕೆ ನಾವು ಅನುವು ಮಾಡಿಕೊಡ್ಬೇಕು. ಸೊ ಇದನ್ನು ಅನ್ವೇಷಣಾ ವಿಧಾನ ಅಂತ ಕರಿತೀವಿ ನಾವು. ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಧಾನ. ಇನ್ನು ನೆಕ್ಸ್ಟು ಇನ್ನು ನೆಕ್ಸ್ಟ್ ಮುಂದಿನ ಒಂದು ವಿಧಾನ ಯಾವುದು ಅಂತಂದರೆ ಅದು ಪ್ರದರ್ಶನ ವಿಧಾನ ಅಂತಿದೆ. ಪ್ರದರ್ಶನ ವಿಧಾನ ಪ್ರದರ್ಶನ ವಿಧಾನ ಅಂತಿದೆ. ಸೊ ಇದನ್ನು ಡೆಮಾನ್ಸ್ಟ್ರೇಷನ್ ಮೆಥಡ್ ಅಂತ ಕರಿತೀವಿ ನಾವು. ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದಿದು, ಇದನ್ನು ಕ್ವಶನ್ ಮಾಡಿದ್ದಾರೆ ಡೆಮಾನ್ಸ್ಟ್ರೇಷನ್ ಅಂತ. ಸಿ ಡೆಮಾನ್ಸ್ಟ್ರೇಷನ್ ಮೆಥಡ್ ಹೆಂಗೆ ಅಂತಂದರೆ, ಮಕ್ಕಳಿಗೆ ನಾವು ಸೈನ್ಸನ್ನು ಪಾಠ ಮಾಡುವಾಗ ಅಥವಾ ಸೋಷಿಯಲ್ ಏನಾದರೂ ಪಾಠ ಮಾಡುವಾಗ ಮಕ್ಕಳಿಗೆ ಏನು ಮಾಡ್ತೀವಿ ನಾವು, ಚಾರ್ಟನ್ನು, ಗ್ಲೋಬನ್ನು, ಈ ಒಂದು ಮತ್ತು ಒಂದು ಪ್ರಯೋಗಶಾಲೆಗೆ ಕರ್ಕೊಂಡೋಗಿ ಕೆಮಿಸ್ಟ್ರಿ ಪಾಠ ಮಾಡುವಾಗ ನಾವೇನು ಮಾಡ್ತೀವಿ, ಒಂದು ರಾಸಾಯನಿಕಗಳನ್ನು ಮೂಲಕ ಅವರಿಗೆ ಪ್ರದರ್ಶನ ಮಾಡಿ ಬೋಧನೆ ಮಾಡ್ತೀವಿ ನೋಡಿ, ಅದನ್ನು ಪ್ರದರ್ಶನ ವಿಧಾನ ಅಂತ ಕರಿತೀವಿ ನಾವು. ಅಂದರೆ ಮಕ್ಕಳಿಗೆ ನೈಜವಾಗಿ ಕಾಣಬೇಕು ಅಥವಾ ಅದನ್ನು ನೋಡಬೇಕು, ಆ ರೀತಿ ನಾವು ಮಾಡುವಂಥ ವಿಧಾನವನ್ನು ಪ್ರದರ್ಶನ ವಿಧಾನ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಗ್ಲೋಬನ್ನು ಬಳಸ್ತೀವಿ, ನಕ್ಷೆಗಳನ್ನು ಬಳಸ್ಕೊಂಡು ನಾವು ಅಕ್ಷಾಂಶ ರೇಖಾಂಶಗಳನ್ನೆಲ್ಲ ಹೇಳ್ತೀವಿ ಅಂತ ಇಟ್ಕೊಂಡ್ರೆ ಇದೆಲ್ಲ ಪ್ರದರ್ಶನ ವಿಧಾನಕ್ಕೆ ಒಂದು ಎಕ್ಸಾಂಪಲ್ ಅಂತ. ಇನ್ನು ನೆಕ್ಸ್ಟು ಪ್ರಶ್ನೋತ್ತರ ವಿಧಾನ ಅಂತಿದೆ. ಮುಂದಿನ ಒಂದು ವಿಧಾನ ಪ್ರಶ್ನೋತ್ತರ ವಿಧಾನ ಅಂತ. ಪ್ರಶ್ನನೂ ಇರುತ್ತೆ, ಉತ್ತರ ಇರುತ್ತೆ. ಅಂದರೆ ಕ್ವಶನ್ ಪ್ಲಸ್ ಆನ್ಸರಿಂಗ್ ಮೆಥಡ್ ಅಂತ, question and answering method. See ಈ ಮೆಥಡ್ ಹೆಂಗೆ ಅಂತಂದರೆ, ಮಕ್ಕಳಿಗೆ ಶಿಕ್ಷಕರಾಗಿರ್ತಕ್ಕಂಥವ್ರು ಏನು ಮಾಡ್ತಾರೆ ಅಂದರೆ ಸತತವಾಗಿ ಪಾಠಕ್ಕೆ ಪೂರಕವಾಗಿರ್ತಕ್ಕಂತಹ ಒಂದು ಪ್ರಶ್ನೆಗಳನ್ನು ಕೇಳ್ತಾ ಹೋಗ್ತಾರೆ. ವಿದ್ಯಾರ್ ವಿದ್ಯಾರ್ಥಿಗಳು ಉತ್ತರವನ್ನು ಕೊಡ್ತಾ ಇದ್ದಷ್ಟು ಸಹ, ಆನ್ಸರ್ ಮಾಡಿದಷ್ಟು ಸಹ ಆ ಉತ್ತರಕ್ಕೆ ಪೂರಕವಾದಂತೆ ಪ್ರಶ್ನೆಗಳನ್ನು ಮಾಡ್ತಾ ಹೋಗೋದನ್ನು ನಾವೇನಂತ ಕರಿತೀವಿ, ಪ್ರಶ್ನೋತ್ತರ ವಿಧಾನ ಅಂತ ಕರಿತೀವಿ ನಾವು. ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ವಿಧಾನ, ತುಂಬ ಚೆನ್ನಾಗಿದೆ ಈ ವಿಧಾನ ಕೂಡ. ಇನ್ನು ನೆಕ್ಸ್ಟು ಸಮ್ಮಿಳಿತ ವಿಧಾನ ನಾನು ಈಗಾಗಲೇ ಹೇಳಿಸ್ಕೊಟ್ಟಿದ್ದೀನಿ. ಅನುಭವ ಆಧಾರಿತ ಕಲಿಕೆ ಅಂತಿದೆ. ಅನುಭವ ಆಧಾರಿತ ಕಲಿಕೆ ಅಥವಾ ಅನುಭವ ಆಧಾರಿತ ಅನುಭವ ಆಧಾರಿತ ಕಲಿಕಾ ಮತ್ತು ಬೋಧನಾ ವಿಧಾನ ಅಂತಿದೆ. ಸಿ ಇದೇನು ಮಾಡುತ್ತೆ, ಮಾಡು ಕಲಿ, ಚಟುವಟಿಕೆ ಆಧಾರಿತ ಅಂತ, ಚಟುವಟಿಕೆ ಆಧಾರಿತ ಕ್ರಿಯಾತ್ಮಕ ಆಗಿರ್ತ ಆಧಾರದ ಮೇಲೆ ನಾವೇನು ಮಾಡ್ತೀವಿ, ಅವರಿಗೆ ಮತ್ತಷ್ಟು ಕಲಿಕೆಗೆ ಪ್ರೇರೇಪಣೆ ಮಾಡ್ತೀವಿ ಅಂತ. ಈಗ ಜಾನ್ ಡ್ಯೂಯಿ ಅವರ ಮಾಡು ಕಲಿ ಅಂತ ಸಿದ್ಧಾಂತಗಳಾಗಿರ್ಬೋದು. ಸೊ ಈ ಮಾಡು ಕಲಿ ಮೂಲಕ ಏನು ಮಾಡುತ್ತೆ, ಮಕ್ಕಳು ಹೆಚ್ಚೆಚ್ಚು ಆಕ್ಟಿವಿಟೀಸನ್ನು ಮಾಡ್ತಾರೆ, ಮಾಡುವುದರ ಮೂಲಕ ಅವ್ರಿಗೆ ಅನುಭವ ಸಿಗುತ್ತೆ, ಆ ಅನುಭವದ ಮೂಲಕ ಕಲಿಕೆ ಉಂಟಾಗುವಂಥದ್ದು ಅಂತ. ಓಕೆ, ಇನ್ನು ನೆಕ್ಸ್ಟು ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಕೋಆಪರೇಟಿವ್ ಲರ್ನಿಂಗ್ ಅಂತಿದೆ. ಕೋಆಪರೇಟಿವ್ ಲರ್ನಿಂಗ್ ಅಂತ. ಸೊ ಇದನ್ನು ಸಹಕಾರ ಕಲಿಕೆ ಅಂತ ಕರಿತೀವಿ ನಾವು, ಸಹಕಾರ ಕಲಿಕೆ ಅಂತ. ಈ ಸಹಕಾರ ಕಲಿಕೆ ಹೆಂಗೆ ಅಂತಂದರೆ, ಇಲ್ಲಿ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳಿಗೆ ಅಥವಾ ವಿದ್ಯಾರ್ಥಿಗಳ ಗುಂಪು ಮತ್ತೊಂದು ವಿದ್ಯಾರ್ಥಿಗಳ ಗುಂಪಿಗೆ ಅಥವಾ ಶಿಕ್ಷಕ ವಿದ್ಯಾರ್ಥಿಗಳಿಗೆ ಏನು ಮಾಡ್ಬೋದು ಅಂದರೆ, ಓದಿನ ವಿಚಾರದಲ್ಲಿ ಅಥವಾ ಯಾವುದೇ ಒಂದು ಕಲಿಕೆ ವಿಚಾರದಲ್ಲಿ ಪ್ರೋತ್ಸಾಹ ಮಾಡಿ ಸಹಕಾರವನ್ನು ನೀಡಿ ಅವನಿಗೆ ಬೋಧನೆಯನ್ನು ಮಾಡಿದ್ರೆ ಅದನ್ನು ಕೋಆಪರೇಟಿವ್ ಸಹಕಾರ ವಿಧಾನ ಅಂತ ಕರಿತೀವಿ. ತುಂಬ ಇಂಪಾರ್ಟೆಂಟ್, ನಾವು ಆರಾಮಾಗಿ ಆ ಪದಗಳು ನೋಡಿದ್ರೇ ಹೇಳಬಹುದು. ಇನ್ನು ಕೊನೆಯದಾಗಿರ್ತಕ್ಕಂಥ ಸ್ಟೋರಿ ಟೆಲ್ಲಿಂಗ್ ಅಂತಿದೆ. ಕನ್ನಡ ಬೋಧನೆ ಮಾಡುವಾಗ ನಮಗೆ ಅಥವಾ ಕಥನ ವಿಧಾನ ಅಂತ ಕರಿತೀವಿ ನಾವು, ಸ್ಟೋರಿ ಟೆಲ್ಲಿಂಗ್ ಮೆಥಡ್ ಅಂತ. ಯಾವುದೇ ಒಂದು ಅಂಶವನ್ನು ಕಥನಗಳ ಮೂಲಕ, ಕಥೆಗಳ ಒಂದು ಮೂಲಕ ನಾವು ವಿದ್ಯಾರ್ಥಿಗಳಿಗೆ ಎಕ್ಸ್ಪ್ಲೈನ್ ಮಾಡಿಕೊಟ್ರೆ ಅದನ್ನು ಕಥನ ವಿಧಾನ ಅಂತ ಕರಿತೀವಿ ನಾವು. ಈಗ ವೆರಿ ಇಂಪಾರ್ಟೆಂಟ್, ಈಗ ಒಂದು ಬರ್ ಬರುವಂಥದ್ದು ಯಾವುದಂದರೆ I C T method ಅಂತಿದೆ. ಅಂದರೆ ನಾವು ಕಂಪ್ಯೂಟರು, ಲ್ಯಾಪ್ಟಾಪು ಮತ್ತು ಒಂದಷ್ಟು ವಿಜುವಲ್ ಇರ್ತಕ್ಕಂಥ ಒಂದಷ್ಟು ತ್ರೀ ಡಿನ ಎ ಐಯನ್ನು ಬಳಸ್ಕೊಂಡು ನಾವೇನಾದರೂ ಬೋಧನೆ ಮಾಡಿದ್ರೆ ಅದನ್ನು I C T method ಅಂತ ಕರಿತೀವಿ ನಾವು. ಓಕೆ, ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇದಲ್ಲದಿರ ಮತ್ತಷ್ಟು ಪ್ರಶ್ನೆಯನ್ನು ಕೇಳಿದರೆ ಪ್ರಾಜೆಕ್ಟ್ ವಿಧಾನ ಅಂತ ಕೂಡ ಕೇಳಿದ್ದಾರೆ, ಪ್ರಾಜೆಕ್ಟ್ ಮೆಥಡ್ ಅಂತ, ಪ್ರಾಜೆಕ್ಟ್ ವಿಧಾನ ಅಂತ. ಸಿ, ಈ ಒಂದು ಪ್ರಾಜೆಕ್ಟ್ ವಿಧಾನ ಹೆಂಗೆ ಅಂತಂದರೆ ವಿದ್ಯಾರ್ಥಿಗಳಿಗೆ ಒಂದು ನಿರ್ದಿಷ್ಟ ಪಾಠಕ್ಕೆ ಸಂಬಂಧಪಟ್ಟಂತೆ ಅಥವಾ ವಿಷಯಕ್ಕೆ ಸಂಬಂಧಪಟ್ಟಂತೆ ಅವರಿಗೆ ಒಂದು ಪ್ರಾಜೆಕ್ಟ್ ಮಾಡೋಕ್ಕೆ ನಾವು ಹೇಳಬೇಕು. ನಾವು ಸಹಾಯಕರನ್ನ ಮಾಡ್ಕೊಂಡು ಅವರ ಹಿಂದೆನೇ ನೋಡ್ಕೊಂಡಿರಬೇಕು. ವಿದ್ಯಾರ್ಥಿಗಳು ಒಂದು ಪ್ರಾಜೆಕ್ಟನ್ನು ಮಾಡಿದ ನಂತರ ನಿರ್ದಿಷ್ಟವಾಗಿರ್ತಕ್ಕಂಥ ವಿಷಯಕ್ಕೆ ಸಂಬಂಧಪಟ್ಟ ನಾವು ಬೋಧನೆಯನ್ನು ಮಾಡಬೇಕು. ಅಂದರೆ ಈಗ ಅದು ಕರೆಂಟ್ ಯಾವ ರೀತಿ ತಯಾರು ಮಾಡ್ತಾರೆ ಅನ್ನೋ ಒಂದು ವಿಷಯ ಇರುತ್ತೆ. ಆ ವಿಷಯಕ್ಕೆ ಸಂಬಂಧಪಟ್ಟಂಥ ಮಕ್ಕಳಿಗೆ ಕರೆಂಟ್ ತಯಾರು ಮಾಡೋದ್ರ ಬಗ್ಗೆ ಒಂದು ಸಣ್ಣ ಸಣ್ಣ ಮಿಷನ್ಸನ್ನು ಒಂದು ರೀತಿಯಲ್ಲಿ ನೀರು ಮೇಲೆ ಕಡೆ ಧುಮುಕೋ ರೀತಿಯಲ್ಲಿ ಒಂದು ಪ್ರಾಜೆಕ್ಟನ್ನು ಮಾಡಿರ್ತೀವಿ ಅಂತ ಇಟ್ಕೊಳ್ಳಿ. ಆ ಪ್ರಾಜೆಕ್ಟನ್ನು ಮಾಡಿಸಿ ಮಕ್ಕಳಿಗೆ ನಿಜರೂಪವಾಗಿ ಕಂಟೆಂಟನ್ನು ನಾವು ಏನು ಮಾಡೋದು, ಅರ್ಥ ಮಾಡಿಸೋದನ್ನು ನಾವು ಈ ಒಂದು ಪ್ರಾಜೆಕ್ಟ್ ಮೆಥಡ್ ಅಂತ ಕರಿತೀವಿ. ಸೊ ಇವು ಅಲ್ದಿರ ಪ್ರಾಬ್ಲಮ್ ಸಾಲ್ವಿಂಗ್ ಮೆಥಡ್ ಅಂತಿದೆ. ಅಂದರೆ ಸಮಸ್ಯೆ ಪರಿಹಾರವಾಗಿರ್ತಕ್ಕಂಥ ವಿಧಾನಗಳು ಅಂತಿದ್ದಾವೆ. ಸೊ ಸಾಕಷ್ಟು ವಿಧಾನಗಳು, ಬೋಧನಾ ವಿಧಾನಗಳಿದ್ದಾವೆ. ಅದರಲ್ಲಿ ಈಗ ನಾನು ಏನು ಹೇಳಿದ್ದೇನೆ, ಇದೇ ವಿಧಾನಗಳನ್ನು ಪದೇ ಪದೇ ಪರೀಕ್ಷೆಯಲ್ಲಿ ಕೇಳ್ತಾ ಇರ್ತಾರೆ. ದಯವಿಟ್ಟು ಈ ಒಂದು ವಿಧಾನಗಳ ಬಗ್ಗೆ ತಿಳ್ಕೊಂಡಿರಿ. ನಿಮಗೆ ಒಂದಲ್ಲ ಒಂದು ರೀತಿ ಏನು ಮಾಡ್ಬೋದು, ಇದು ಸುಲಭ ಆಗಬಹುದು. ಓಕೆ, ಇದಿಷ್ಟು ಇವತ್ತಿನ ಈ ಒಂದು ತರಗತಿ. ದಯವಿಟ್ಟು ಈ ಒಂದು ತರಗತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಮತ್ತೊಂದು ಇಂಪಾರ್ಟೆಂಟ್ ಟಾಪಿಕ್ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. Thank you so much.